Cheluvarayaswamy ಅವರ ಮೊನ್ನೆ ಹುಬ್ಬಳ್ಳಿಗೆ ಹೋಗ್ತಿದ್ದೆ, ತುಮಕೂರು ಹತ್ರ ಒಂದು ಢಾಬಾದಲ್ಲಿ ನಿಲ್ಲಿಸಿದ್ರು ಒಂದು 8-10 ಜನ ರೈತರು ಯೂರಿಯಾ ಸಮಸ್ಯೆ ಹೇಳ್ಕೊಂಡು. ಇನ್ನೂ ಬಗೆಹರಿತಿಲ್ವಾ ಸರ್ ಅದು?
ಯೂರಿಯಾ ಸಮಸ್ಯೆ ಕಳೆದ ಏಪ್ರಿಲಿಂದನೇ ಪ್ರಾರಂಭ ಆಗಿದೆ. ಇಡೀ ರಾಷ್ಟ್ರದಲ್ಲಿ ಇರೋ ಸಮಸ್ಯೆ ಇದು. ನಮಗೆ ಒಂದು 2022ರಲ್ಲಿ ಕೇಂದ್ರದ ಒಬ್ಬರು ಸಚಿವರು, ನಾವು ಇಂಪೋರ್ಟನ್ನು ನಿಲ್ಲಿಸ್ತೀವಿ, ಪೂರ್ತಿ ನಾವು ನಮ್ಮ ದೇಶಕ್ಕೆ ಬೇಕಾಗ್ತಕ್ಕಂಥ ಫರ್ಟಿಲೈಸರ್ಸ್ನ ನಾವು ಪ್ರೊಡಕ್ಷನ್ ಮಾಡ್ತೀವಿ ಅಂತ.
ಹ್ಞೂ
ಬಹುಶಃ ಮೊನ್ನೆ ಒಂದು ಹೈದರಾಬಾದಲ್ಲಿ ಒಂದು ಯೂನಿಟ್ ಇದೆ, ಸೊ ಕಂಟಿನ್ಯೂಸ್ ಆಗಿ 3 ಮಂತ್ಸ್ ಸ್ಟಾಪ್ ಆಗಿದೆ.
ಹ್ಞೂ ಹ್ಞೂ
ಸೊ ಅಲ್ಲಿ ನಮ್ಮ ಕೃಷಿ ಸಚಿವರೇ ಹೋಗಿ ನೋಡ್ಕೊಂಬಂದು ಭಾಳ ಪ್ರಾಬ್ಲಮ್ ಆಗಿದೆ. ಈಗ ಇರಾನ್ ಗಲಾಟೆ ನಡೀತಾ ಇದೆ, ಇಂಪೋರ್ಟ್ ಇಲ್ಲ. ಚೈನಾದಲ್ಲಿ ಇಂದ ರಾ ಮೆಟೀರಿಯಲ್ ಇಂಪೋರ್ಟ್ ಇಲ್ಲ, ರಷ್ಯಾ ಇಲ್ಲ.
ರಷ್ಯಾ ಯುಕ್ರೇನ್ ನಡೀತಾ ಇದೆ, ಅಲ್ಲೂ ಇಲ್ಲ. ಹ್ಞೂ
ಇಲ್ಲಿ 40% 50% ರಿಕ್ವೈರ್ಮೆಂಟ್ಗೆ ಕೊರತೆ ಆಗಿದೆ.
ಹ್ಞೂ
ಸೊ ಈ ಫರ್ಟಿಲೈಸರ್ ಸಪ್ಲೈ ಮಾಡೋದು ಪೂರ್ಣ ಪ್ರಮಾಣದ ಕೇಂದ್ರ ಸರ್ಕಾರ ಜವಾಬ್ದಾರಿ.
ಹ್ಞೂ
ಇಲ್ಲಿವರೆಗೆ ಸ್ವತಂತ್ರ ಬಂದ ಮೇಲೆ ಅದನ್ನು ರೇಟ್ ಫಿಕ್ಸ್ ಮಾಡೋದಾಗಲಿ, ಇಂಪೋರ್ಟ್ ಮಾಡೋದಾಗಲಿ, ಪ್ರೊಡಕ್ಷನ್ ಮಾಡೋ ಕಂಟ್ರೋಲ್ ಆಗಲಿ, ಎಲ್ಲವೂ ಅವ್ರದ್ದೇ. ಸೊ ಇವತ್ತು ನಮ್ಮದು ಒಂದೇ ರಾಜ್ಯ ಅಲ್ಲ, BJP ಆಡಳಿತ ಮಾಡ್ತಾ ಇರ್ತಕ್ಕಂಥ ಬಿಹಾರು, UP, Haryana, ನಮ್ಮ ಆಂಧ್ರ ಇರ್ಬೋದು, ತೆಲಂಗಾಣ ನಮ್ಮದಿದ್ರೆ ಆಂಧ್ರ BJP ಇದಿದೆ, ಎಲ್ಲ ಕಡೆಯೂ ಕೊರತೆ ಇದೆ.
ಹ್ಞೂ ಎಸ್. ಸೊ ಎಲ್ಲ ರಾಜ್ಯಗಳಲ್ಲೂ ಸಹ ಅದು ನ್ಯಾನೋ ಯೂರಿಯಾ ಅಂತ ತಂದ್ರಲ್ಲ, ಸಕ್ಸಸ್ ಆಗಲಿಲ್ವಾ?
ನನಗೆ ನ್ಯಾನೋ ಯೂರಿಯಾ ಇಂಟ್ರೊಡ್ಯೂಸ್ ಮಾಡಿದ್ದಾರೆ.
ಹ್ಞೂ
ಸೊ ಇದೇನು ಮಾಡಿದ್ರು ಇದನ್ನು ರಾಜಕೀಯ, ನಾನು ಅಸೆಂಬ್ಲಿಲಿ ಚರ್ಚೆ ಆದಾಗ ಉತ್ತರ ಕೊಟ್ಟೆ, ನೀವು ಗಮನಿಸಿದ್ರೆ ಎಲ್ಲೋ ಗೊತ್ತಿಲ್ಲ.
ಇಲ್ಲ ಇಲ್ಲ. ಹ್ಞೂ
ಸೊ ಅರ್ಲಿ ಪೂರ್ವ ಮುಂಗಾರಿನಲ್ಲಿ ನಾವು DAPನ ಕಂಟ್ರೋಲ್ ಮಾಡಿದ್ವು.
ಹ್ಞೂ
DAP ಯೂರಿಯಾನ ಮಣ್ಣಿನ ಸತ್ವ ಹಾಳಾಗ್ತಾಯಿದೆ, ಇಳುವರಿ ಕಡಿಮೆ ಆಗ್ತಾಯಿದೆ ಮತ್ತು ಆಹಾರದಲ್ಲಿ ಕಂಪ್ಲೀಟು ಕಲಬೆರಕೆ ಆಗ್ತಾಯಿದೆ.
ಹ್ಞೂ
ಇದನ್ನೆಲ್ಲ ಕಂಟ್ರೋಲ್ ಮಾಡಬೇಕಂತಂದರೆ ಸಾವಯವ ಪದ್ಧತಿಗೆ ಹೋಗಬೇಕು. ಸೊ ಇವತ್ತು ಸುಭಾಷ್ ಪಾಳೇಕರ್ ಪದ್ಧತಿಯನ್ನು ನಾವು ಅನುಸರಿಸ್ಬೇಕು.
ಎಸ್,
ಹಿಂದೆ ಈ ಹಸಿರು ಕ್ರಾಂತಿ ಆದಾಗ ನಾವು ಎಲ್ಲಿ ಫುಡ್ಡು ಕಡಿಮೆ ಆಯಿತೋ ಆವಾಗ ಅದನ್ನು ಬೆಳಿಲಿಕ್ಕೋಸ್ಕರ ಈ ಫರ್ಟಿಲೈಸರ್ಸ್ನ ಇಂಟ್ರೊಡ್ಯೂಸ್ ಮಾಡಿದರು.
ತಂದ್ವಿ, ಹೌದು.
ಈಗ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸ್ವಲ್ಪ ದಿನ ತಗೊಳುತ್ತೆ ಅನ್ನೋದನ್ನು ಲಾಸ್ಟ್ ಟೈಮ್ ನಾನೇನು ಮಾಡಿದೆ, ರೈತರಿಗೆಲ್ಲ ಪಾಂಪ್ಲೆಟ್ ಹಾಕಿ, ಎಲ್ಲ ಸಂಘಟನೆಯವ್ರು ಕರೆದು, ಎಲ್ಲ ಶಾಸಕರಿಗೆ, ಮಂತ್ರಿಗಳಿಗೆ ರಿಕ್ವೆಸ್ಟ್ ಮಾಡಿ ನಾವು ಒಂದು ಸ್ವಲ್ಪ ಯೂರಿಯಾನ ಇದು
ನಾವು ಫಸ್ಟ್ ಟೈಮ್ ಒಬ್ಬ ಕೃಷಿ ಸಚಿವರ ಬಾಯಲ್ಲಿ ಸುಭಾಷ್ ಪಾಳೇಕರ್ ಹೆಸರನ್ನು ಕೇಳ್ತಾ ಇರೋದು ಖುಷಿ ಆಯಿತು.
DAP ಕಡಿಮೆ ಮಾಡಿ ಕಾಂಪ್ಲೆಕ್ಸನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಅಂತ 30% ನಾವು ಕಡಿಮೆ ಮಾಡಿದೆವು.
<laughs> ಹಾಂ, ರಿಕ್ವೈರ್ಮೆಂಟ್, ಎಸ್. ಹ್ಞೂ
ರಿಕ್ವೈರ್ಮೆಂಟ್ಗೆ 30% ಯೂಸ್ ಕಡಿಮೆ ಆಯಿತು.
ಹ್ಞೂ
ಈಗ ಯೂರಿಯಾದಲ್ಲೂ ಅದೇ ಲೈನಲ್ಲಿ ಹೋಗ್ತಾ ಇದೆ ನಾನು.
ಪಾಪ ನಮ್ಮ BJP ಲೀಡ್ರ್ಗಳಿಗೆ ಗೊತ್ತೋ ಗೊತ್ತಿಲ್ವೋ, ಯಾಕೋ ವಿಚಾರನ ತಿಳ್ಕೊಂಡ್ರೋ ತಿಳ್ಕೊಂಡಿಲ್ವೋ, ದಡಾರ್ ಅಂತೇಳಿ ಸೊ ಎಲ್ಲ ಕಡೆ ಕಡಿಮೆ ಆಯಿತು ಯೂರಿಯಾ ಸಪ್ಲೈ ಅಂತ, ಅದು ನಮಗೆ ಸುತ್ಕೊಳ್ಳುತ್ತೆ ಅಂತ ಅವ್ರಿಗೆ ಗೊತ್ತಾಗಲೇ ಇಲ್ಲ. ಸೊ ಅವ್ರು ಕೇಳಿದ್ರು, ನಾನು ಅವರು ಏನಾದ್ರು ಈ ಪ್ರತಿಭಟನೆ ಇದೆಲ್ಲ ಮಾಡದೇ ಇದ್ದರೆ ಅಪೋಸಿಷನವರು, ನಾನು ಇದನ್ನು ಬಹುಶಃ ಏನು ಸಪ್ಲೈ ಕಡಿಮೆ ಇದೆ ಇಷ್ಟರಲ್ಲೇ ನಮ್ಮ ರೈತರಿಗೆ ನ್ಯಾನೋ ಯೂರಿಯಾನು ಕೊಟ್ಟು ಮ್ಯಾನೇಜ್ ಮಾಡಿ ರೈತರನ್ನ ತೊಗೊಂಡೋಗ್ತಿದ್ದು.
ಮ್ಯಾನೇಜ್ ಮಾಡಬಹುದಾಗಿತ್ತು.
ಸೊ ನಾವು ಸಪ್ಲೈ 3,50,000 ಸಪ್ಲೈ ಕಡಿಮೆ ಇದೆ. ಜುಲೈ ಬರೋದ್ರೊಳಗಡೆ ನಮಗೆ 1,27,000 ಕಡಿಮೆ ಆಗೋಯ್ತು. ಕೊಡಲೇ ಇಲ್ಲ, ಅದು ಇನ್ನೂ ಕೊಟ್ಟಿಲ್ಲ ಆ ಬ್ಯಾಲೆನ್ಸನ್ನು. ಆಗಸ್ಟಲ್ಲಿ 90,000 ಕೊಟ್ಟೇ ಇಲ್ಲ. ಈಗ ಸೆಪ್ಟೆಂಬರ್ನಲ್ಲಿ ಸೊ ಇವೆಲ್ಲ ಬ್ಯಾಲೆನ್ಸ್ ಲೆಕ್ಕ ಹಾಕೊಂಡ್ರೆ 3,50,000 ನಮಗೆ ಶಾರ್ಟೇಜ್ ಇದೆ, ಕೇಂದ್ರದಿಂದ ಕೊಡಬೇಕಾಗಿರುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.